ಹೋಗಿ ಭಾಳ ವರ್ಷ ಆಯಿತು ಮುಖಾಲು ಶತಮಾನ ಆಗೋದು ಇವತ್ತು ಗಾಂಧಿ ಬಗ್ಗೆ ಹಸಿ ಸುಳ್ಳುಗಳನ್ನು ಯಾರೋ ಕಟ್ತಾ ಇದ್ದಾರೆ ಇವತ್ತಿನ ಜನ್ರೇಷನ್ ಗಾಂಧಿ ಕುದು ಓದೋಕ್ಕೋಗಿಲ್ಲ ಅದಕ್ಕೆ ಯಾವನೋ ನಾವು ಯೂನಿವರ್ಸಿಟಿಲಿ ಹೇಳೋದೇ ನಿಜ ಅನಿಸ್ತಾ ಇದೆ ಅಂಥ ಸಂದರ್ಭದಲ್ಲಿ ನಾವು ಸ್ವಲ್ಪ ಅಷ್ಟೋ ಗಾಂಧಿ ಬಗ್ಗೆ ತಿಳ್ಕೊಂಡಿದ್ದರೆ ಇದ್ದಾರೆ ತುಂಬ ಜನ ಇದ್ದಾರೆ ಆದರೆ ಅವ್ರು ಯಾರೂ ಸಹ ಅವರಿಗೆ ಅವಕಾಶಗಳು ಸಿಕ್ಕಿಲ್ಲ ವೇದಿಕೆ ಸಿಕ್ಕಿಲ್ಲ ಅಥವಾ ನಮಗೆ ಯಾಕೆ ಅಂತ ಹೇಳಿದ್ದಾರೆ ನಿಮಗೆಲ್ಲ ಗೊತ್ತಿದೆ ಗಾಂಧಿ ಹೆಸರಲ್ಲಿ ಹಲವಾರು ಸಂಸ್ಥೆ ಸಂಘ ಸಂಸ್ಥೆಗಳಿದ್ದಾವೆ ಗಾಂಧಿ ಭವನಗಳಿದ್ದಾವೆ ಅದು ಯಾರೂ ಸಹ ಖುಷ್ ಪಾಪ ಗಾಂಧಿ ಬಗ್ಗೆ ಮೊದಲಕ್ಕೆ ಆದರೆ ನಮಗೆ ನಾವು ಒಂದಷ್ಟು ಇತ್ತೀಚೆಗೆ ಗಾಂಧಿ ಕಮ್ಮಟ ಅನ್ನೋದೆಲ್ಲ ಮುಂದೆ ಹೇಳ್ತಾ ಹೋಗ್ತಿರಲ್ಲ ಏನು ಮಾಡೋದು ಅಂತ ಹೇಳ್ಬಿಟ್ಟು ಆ ಕಾರಣಕ್ಕೆ ಇವತ್ತು ನೀವು ನೋಡಿರಿ ಬಂದು ಸರ್ಕಸ್ ಮಾಡಿದೀವಿ ಅಲ್ಲೆಲ್ಲ ಒಂದಷ್ಟು ಲವ್ ಮಾಡೋದು ಏನೋ ಮಾಡೋದು ಗಾಂಧಿಯನ್ನು ಒಂದು ಕಡೆಯಿಂದ ಹೇಳಬೇಕು ಅಂತ ಹೇಳ್ಬಿಟ್ಟು ಎಲ್ಲಿಂದ ಹೇಳೋದು ಅಂತ ಶುರುವಾಯಿತು ಎಲ್ಲಿಂದ ಹೇಳೋದು ಶುರುವಾದಾಗ ಎಲ್ರಿಗೂ ಯಾರ್ಯಾರು ನೋಡೋ ಶಾಲೆಗೆ ಹೋಗಿದ್ರೆ ಎಲ್ಲರಿಗೂ ಗೊತ್ತಿರುತ್ತೆ ನಮಗೆ ಗಾಂಧೀಜಿ ಸತ್ಯರ ನಾಟಕ ಶ್ರವಣಕುಮಾರ ಕತೆ ಗಾಂಧೀಜಿ ಇದು ಸತ್ಯ ಸುಳ್ಳು ಈ ಥರ ಆದಷ್ಟು ಅದು ಬೇಡ ನಮಗೆ ನಮಗೆ ಬೇಕಾಗಿತ್ತು ಮೋಹನ್ ದಾಸ ಕರಮಚಂದ ಗಾಂಧಿ ಎಲ್ಲಿ ಬಿಸಾಕಿದರು ಎಲ್ಲಿ ಹೆಸರು ಅಲ್ಲಿ ಮಹಾತ್ಮ ಗಾಂಧಿ ಹುಟ್ಟಿದ್ನಲ್ಲ ಆ ಗಾ ಮಹಾತ್ಮ ಗಾಂಧಿಯಾಗಿ ಆಗಿ ಪಡೆದ ಒಂದು ಸ್ಥಳ ಇದೆಯಲ್ಲ ಅಲ್ಲಿಂದ ಗಾಂಧಿನೇ ಶುರು ಮಾಡೋಕ್ಕ ಹೊರತು ಹಂಗಾಗಿ ಇವತ್ತು ಸ್ನೇಹಿತರು ವಿಜಯಕೇರಿ ಅವರು ಜೊತೆ ಇದ್ದಾರೆ ಸರ್ ನನಗೆ ಒಂದು ಕೂತ್ವ ಯಾರು ಸರ್ ಮೋಹನ್ ದಾಸ್ ಕರಮಚಂದ್ರ ಗಾಂಧಿ ತಂದು ಬಿಸಾಕಿದ್ರು ಅಲ್ಲಿ ಒಬ್ಬ ಮಹಾತ್ಮ ಬೀಜ ಬಿ ಜೆ ಎಸ್ ಒಬ್ಬ ಮಹಾತ್ಮ ಗಾಂಧಿ ಹೋಗ್ತಾನೆ ಅಲ್ಲಿಂದ ಶಾರ್ಟ್ ಮಾಡೋದು ಅಂತ ಇಡೀ ಗಾಂಧಿ ಕತನವನ್ನು ಹೇಳ್ಬಾರ್ದು ಸರ್ ನಾವು ಎಷ್ಟು ಎಪಿಸೋಡ್ ಆಗುತ್ತೆ ಗೊತ್ತಿಲ್ಲ ಭಾಳ ಜನಕ್ಕೆ ಗೊತ್ತಿಲ್ಲ ಸರ್ ಗಾಂಧೀಜಿ ದಕ್ಷಿಣ ಆಫ್ರಿಕಾ ಹೋದ್ ಅಂತಾರೆ ಅಲ್ಲಿ ಅಲ್ಲಿ ಕರಿ ಜನಾಂಗದ ಬಗ್ಗೆ ಗಾಂಧೀಜಿ ಹೋರಾಡಿರೋ ಹಾಗೆ ಅಂತ ಹೇಳ್ತಾರೆ ಗಾಂಧೀಜಿ ದಕ್ಷಿಣ ಆಫ್ರಿಕಕ್ಕೆ ಯಾಕೆ ಒಂದು ಮುಖ್ಯವಾಗಿ ನಾವು ಗಾಂಧಿಯನ್ನು ಸಮಗ್ರವಾಗಿ ಓದ್ಕೊಂಡ್ರಷ್ಟೇ ಒಂದು ಮಟ್ಟಿಗಾದರೂ ಗಾಂಧಿ ಅರ್ಥ ಆಗೋಕ್ಕೆ ಸಾಧ್ಯ ಈಗ ನೀವು ಸಾಧಾರಣವಾಗಿ ಹೇಳ್ತಾ ಇರ್ತೀರ ಒಬ್ಬ ವ್ಯಕ್ತಿ ಮತ್ತೆ ಮತ್ತೆ ಮರುಗುಟ್ಟು ಪಡಿಬೇಕು ಅಂತ ಇವನ್ ಕುವೆಂಪು ಅವರು ರಾಮಾಯಣ ದರ್ಶನ ಬರೆದಾಗ ಪಿಂತೆ ವಾಲ್ಮೀಕಿಯುಲಿದ ಕಥೆ ಯಾರು ಕನ್ನಡದೇ ಬೇರೆ ಕಥೆ ಎಂಬಂತೆ ಈಗ ನಾವೇನು ಮಾಡಬೇಕಾಗಿದೆ ಗಾಂಧಿಯನ್ನು ಬಹಳ ಬೋರಿಂಗ್ ಆಗಿಬಿಟ್ಟಿದ್ದಾರೆ ಸರ್ ಗಾಂಧಿ ಅನ್ನುವ ಹೆಸರು ಇಡ್ತಿದ್ರಲ್ಲ ವ್ಯಕ್ತಿಗಳ ಹುಡುಗರಿಗೆ ಅದು ಕೈಲಾಡಿದವ್ರಿಗೆ ಇರ್ತಿದ್ರು ಕರೆಕ್ಟ್ ಆದರೆ ಈ ಗಾಂಧಿ ಒಂದು ವೆಪನ್ನು ಹಿಡಿದೆ ಜಗತ್ತಿನ ಅತಿ ದೊಡ್ಡ ಸಾಮ್ರಾಜ್ಯವನ್ನ ಒಂದು ಅಸ್ತ್ರವನ್ನು ಹಿಡಿಯದೆ ಎದುರಿಸಿದಂತ ವ್ಯಕ್ತಿ ಯಾಕೆ ಇಂಡಿವಿಜುವಲ್ಗಳಿಗೆ ಗಾಂಧಿ ಅಷ್ಟು ಇನ್ಸ್ಪೈರ್ ಆಗ್ತಾನೆ ನಿಮ್ಗೆ ನೀವು ಸಲ ಗಮನಿಸಿ ನೀವು ಲೈಫ್ ಯೂಸ್ ಮಾಡಿರ್ತೀರ ಯಾವುದೋ ಒಂದು ಸಂಘ ಸಂಘಟನೆ ಆಗಲಿ ಒಂದು ಗುಂಪಾಗಲಿ ಗಾಂಧಿ ನಿಂತಿರಲ್ಲ ಒಬ್ಬ ಇಂಡಿವಿಜುವಲ್ ನಿಂತಿರ್ತಾನೆ ಏನಕ್ಕೆ ಅಂದ್ರೆ ಇಂಡಿವಿಜುವಲ್ ಮನಸ್ಸಲ್ಲಿ ಗಾಂಧಿ ಯಾವುದೋ ಕಾರಣಕ್ಕೆ ಇನ್ಸ್ಪೈರ್ ಆಗಿರ್ತಾನೆ ಸಾರಿ ಲೋಹಿ ಅನ್ನೋ ಗಾಂಧಿಯ ಹಲವಾರು ಕೊಡುಗೆಗಳಲ್ಲಿ ಭಾಳ ಇಂಪಾರ್ಟೆಂಟ್ ಲೋಹಿ ಅನ್ಸೋದು ನೀವು ಹೇಳಿರಲಿಲ್ಲ ಈ ವೆಪನ್ಸ್ ಇಲ್ಲ ಜನ ಇಲ್ಲ ದುಡ್ಡಿಲ್ಲ ಅಧಿಕಾರ ಇಲ್ಲ ಒಬ್ಬನೇ ವ್ಯಕ್ತಿ ಅನ್ಯಾಯವನ್ನು ಪ್ರತಿಭಟಿಸ್ಬೋದು ಅಂತ ತೋರಿಸ್ಕೊಟ್ಟದ್ದು ಗಾಂಧೀಜಿ ಪ್ರತಿಯೊಬ್ಬನಿಗೆ ನಾವು ಆ ಆಳದಲ್ಲಿ ಅದು ಗಾಂಧೀಜಿ ಬಹುದೊಡ್ಡ ಕೊಡುಗೆ ಅಂತ ಲೋಹಿಗಳಿವೆ ಹ್ಞೂ ಅಂದರೆ ಈಗ ನಮಗೆ ಏನಾಗುತ್ತೆ ಗಾಂಧಿ ಬಗ್ಗೆ ಹಲವಾರು ಕಥೆಗಳು ಕೇಳಿರ್ತೀವಿ ಗಾಂಧಿ ಬಗ್ಗೆ ಓದುವವರು ತುಂಬಾ ಕಡಿಮೆ ಯಾರೋ ಹೇಳಿರೋದನ್ನು ಕೇಳಿರೋರು ತುಂಬಾ ಜಾಸ್ತಿ ಇರುತ್ತಾರೆ ಗಾಂಧಿ ಅಂತೂ ಜಾಸ್ತಿ ಬಲಿಪಸ್ ಯಾರು ಜಾತಿಯವರು ಇಲ್ಲ ಸೊ ಏನ್ ಬೇಕಾದ್ರೂ ಸುಳ್ಳು ಹೇಳ್ಬೋದು ಆಮೇಲೆ ಗಾಂಧಿಯಷ್ಟು ಅಭ್ಯಪರಿ ಈ ದೇಶದಲ್ಲಿ ಇನ್ನೇ ಇಲ್ಲ ಭಾರತದಿಂದ ಹೊರಗಡೆ ಹೋಗಿ ನೀವು ಬೇಕಾದ್ರೆ ಗಾಂಧಿಯನ್ನ ಯಾವ ರೀತಿ ಆಳಾಸ್ತಾರೆ ನೋಡಿ ಭಾರತದಲ್ಲಿ ಮಾತ್ರ ಗಾಂಧಿಯನ್ನ ಹೆಂಗ್ ಬೇಕಾದ್ರೂ ಹೋಗಿಬಹುದು ಯಾರು ತಲೆ ಕೆಡಿಸ್ಕೊಳ್ಳೋದಿಲ್ಲ ಗಾಂಧಿವಾದಿಗಳಂತೂ ಅವ್ರಿಗೂ ಅದಕ್ಕೂ ಸಂಬಂಧ ಇಲ್ಲ ಅದಕ್ಕೆ ತುಷಾರ್ ಗಾಂಧಿ ಅವರ ಲೆಟ್ ಸ್ಕಿಲ್ ಗಾಂಧಿಯಲ್ಲಿ ಅವ್ರ ಪುಸ್ತಕದ ಹೆಸರೇ ಲೆಟ್ ಸ್ಕಿಲ್ ಗಾಂಧಿ ಬನ್ನಿ ಗಾಂಧಿ ಅಂತ ಕೊಲ್ಲೋಣ ಅಂತ ನಾವು ಗಾಂಧಿ ಕೊಲ್ಲ ನಾವು ಹಂಗೆ ನಾವು ಈಗ ಪ್ರತಿದಿನ ಕೊಲ್ತಾನೆ ಇದೀವಲ್ಲ ಆ ಪುಸ್ತಕದಲ್ಲಿ ಅವರು ಒಂದು ತುಂಬ ಇಂಟ್ರೆಸ್ಟಿಂಗ್ ವಿಷಯ ಇರ್ತಾರೆ ಬಟ್ ವಿಶಾಲಕರ ವಿಷಯ ಏನಂದರೆ ಹುತಾತ್ಮನಾದ ಗಾಂಧಿ ಬೇಕಿತ್ತು ಎಷ್ಟೊಂದು ಜನರಿಗೆ ಕಾಂಗ್ರೆಸ್ನವ್ರಿಗೂ ಸಹ ಕೆಲವರಿಗೆ ಯಾಕೆ ಆ ಹುತಾತ್ಮನಾದ್ರೆ ಹೆಸರಿನ ಮೇಲೆ ಇವರು ಅಧಿಕಾರವನ್ನು ಮಾಡಬಹುದಿತ್ತು ಒಂದಷ್ಟು ಸವಲತ್ತುಗಳನ್ನ ಪಡಿಬಹುದಿತ್ತು ಇವತ್ತಿಗೂ ಆ ಥರದ್ದೊಂದು ಹುತಾತ್ಮ ಗಾಂಧಿಯ ನೆರಳು ಬೇಕಾಗಿರೋರು ತುಂಬಾ ಜನ ಇದ್ದಾರೆ ಗಾಂಧಿ ಬೇಕಾಗಿರೋರು ಯಾರು ಇಲ್ಲ ಅಂದ್ರೆ ನೀವು ಹೇಳೋದು ನಮ್ಮ ಸಾಮಾಜ್ಯ ಕರ್ತಾವ ಬಂದ್ರೆ ಬದುಕಿರ ಗಾಂಧಿ ಕಿರಿಗಿರಿ ಹ್ಮ್ ಹುತಾತ್ಮ ಅಂದ್ರೆ ಗಾಂಧೀಜಿ ನಿಧನ ಆಗಿರ್ಬೇಕು ಅವ್ರ ಹೆಸರು ಫೋಟೋ ಇರಬೇಕು ಆ ಗಾಂಧಿ ಮಾತ್ರ ಬೇಕು ಫೋಟೋ ಮಾತ್ರ ಹೌದು ಹೌದು ಮತ್ತೆ ಗಾಂಧಿ ತೋರಿಸ್ಕೊಂಡಿ ಅವ್ರು ಬೇರೆ ಬೇರೆ ಏನೇನೋ ಅಲಾಟ್ಮೆಂಟ್ಗಳು ಮಾಡಿಸ್ಕೊಬಹುದು ಸೊ ಈ ತರ ಇರಬೇಕಾದ್ರೆ ನಾವು ನೀವು ಹೇಗೆ ಮರುಕುಟ್ಟು ಹೊಡಿಬೇಕು ಇದು ರಾಮಾಯಣ ದರ್ಶನದಲ್ಲಿ ಕುವೆಂಪು ಹೇಳುವ ಹಾಗೆ ನಾವೀಗ ಗಾಂಧಿ ಕಥೆಯನ್ನು ಇಂಡಿವಿಜುವಲ್ ಆಗಿ ಒಬ್ಬ ವ್ಯಕ್ತಿಯಾಗಿ ಓದಿದಾಗ ಯಾವಾಗ ಎಷ್ಟೊಂದು ಕಾರಣಗಳಿಗೆ ಇನ್ಸ್ಪೈರ್ ಆಗ್ತಾ ಇದ್ದಾರೆ ಒಂದು ಶಿಸ್ತು ಆಗಬಹುದು ಅವರು ಶಾಂತಿ ಆಗಬಹುದು ಅವರಲ್ಲಿ ಮತ್ತು ಅವರಿಗೆ ಊಟದ ಡಿಸಿಪ್ಲಿನ್ ಆಗಬಹುದು ಮತ್ತು ಸಾಮಾಜಿಕವಾಗಿ ವ್ಯಕ್ತಿಗಳ ಜೊತೆ ಹೇಗೆ ನಾವು ನಡ್ಕೊಬೇಕು ಅನ್ನೋದಾಗ್ಬೋದು ಆರ್ಥಿಕ ಸಣ್ಣ ಹೋರಾಟವನ್ನು ಕಟ್ಟಬೇಕು ಅಂತ ಇವತ್ತು ಒಬ್ಬ ಗ್ರಾಮ ಪಂಚಾಯಿತಿ ಸದಸ್ಯನ ಹತ್ರ ಹೋಗಿ ಮಾತಾಡೋಕೆ ತಾಕತ್ತಿಲ್ದನ ಫೇಸ್ಬುಕ್ ಅಲ್ಲಿ ಬಂದ್ಬಿಟ್ಟು ಯೂಟ್ಯೂಬಲ್ಲಿ ಬಂದ್ಬಿಟ್ಟು ಗಾಂಧಿ ಏನು ಮಾಡ್ದ ನೆಹರು ಏನು ಮಾಡ್ದ ಅನ್ನೋ ರೇಂಜಿಗೆ ಕೇಳ್ತಾರೆ ಅವ್ರ ಜೀವನ್ ಪೂರ್ತಿ ಒಂದಿನ ಊರು ಚೇರ್ಮನ್ ಹತ್ರ ಹೋಗಿ ಬಹಳ ಇಂಪಾರ್ಟೆಂಟ್ ದಯವಿಟ್ಟು ವೀಕ್ಷಕರೇ ಒಂದು ಅರ್ಥ ಮಾಡ್ಕೊಳ್ಳಿ ಇದು ಅದು ವಿಜಯ್ ಸರ್ ಹೇಳಿದಷ್ಟು ಚೆನ್ನಾಗಿ ಅವರು ಗಾಂಧಿ ಅಂದ್ರೆ ಕೈಲಾಗದನು ಸಪ್ಪೆ ಅಂತ ಹೇಳ್ಬಿಟ್ಟಿದ್ದಾರೆ ಅಂತ ಇಲ್ಲಿ ಒಂದು ಇದಕ್ಕಿಂತ ಒಳ್ಳೆ ಉದಾಹರಣೆ ಯಾವುದೂ ಸಿಗಲ್ಲ ಅಂತ ಈ ಗಾಂಧಿ ಜೀವನ ಕಥೆ ಅವ್ರು ಹೇಳಿದ್ರೆ ಅವರು ಗ್ರಾಮ ಪಂಚಾಯತಿ ಮೆಂಬರ್ ಕೇಳೋ ತಾಕತ್ತಿಲ್ಲ ಅದು ಬೇಡ ಸರ್ ನಮ್ಮ ಊರು ನಮ್ಮ ಹಳ್ಳಿ ಗಡಿ ದಾಟಿ ಮುಂದಕ್ಕೆ ಹೋಗ್ಬಿಟ್ರೆ ಅಲ್ಲಿ ನಾಯಿ ಮನೆಗಳಾಗ್ಬಿಡ್ತಾರೆ ಇಲ್ಲಿ ಇರೋ ತರ ಇರ್ತಾರಲ್ಲ ಓನ್ಕೊಂಡು ಉಸಿರು ಬಿಡಕ್ಕಾಗಲ್ಲ ಯಾವ್ದಾರ ಒಂದು ಬೇಡ್ರಿ ಸರ್ಕಾರಿ ಆಸ್ಪೆಟ್ಲ್ಗಳಿದವರು ಅಥವಾ ಶಾಲೆಗಳಿದವರು ಅವ್ರು ಹೇಳಿದ್ರು ಫೀಸ್ ಕೊಡ್ತೀರಾ ಮತ್ತೊಂದು ಕೊಡ್ತೀವಿ ಒಂಚೂರು ಯಾಕೆ ಹಿಂಗೆ ಅಂತ ಗಿಡ ಕೇಳಕ್ಕೂ ಶಕ್ತಿ ಇಲ್ಲ ಅಂತ ಕಾಲದಲ್ಲಿ ಗಾಂಧಿ ಸರ್ ದಕ್ಷಿಣ ಆಫ್ರಿಕಾ ಗಾಂಧಿ ಅವರ ಹೆಸರು ಸರ್ ಏನು ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷ ಅರವತ್ತೊಂಬತ್ತು ಎಪ್ಪತ್ತೊಂಬತ್ತು ಎಂಬತ್ತೊಂಬತ್ತು ವರ್ಷ ಅಲ್ವಾ ದಯವಿಟ್ಟು ಊಹೆ ಮಾಡ್ಕೊಳ್ಳಿ ನಾವೆಲ್ಲ ಇಪ್ಪತ್ತೆರಡು ಇಪ್ಪತ್ತ್ ಮೂರಲ್ಲಿ ಏನ್ ಮಾಡ್ತಾ ಇವತ್ತು ಇವತ್ತಿರಾಂತರ ಹುಡುಗರು ಏನು ಮಾಡ್ತಾ ಇದ್ರ ಒಂದ್ಸಲ ಊಹೆ ಮಾಡಿ ಮೆಜೆಸ್ಟಿಕ್ ಬಂದ್ಬಿಟ್ಟು ಇವತ್ತಿಗೂ ನಾವು ಅದು ಉತ್ತರ ಕರ್ನಾಟಕ ಬಿಜಾಪುರ ಬೆಳಗಾವಿ ಇಲ್ಲಿ ಹೋದ್ರೆ ನಮ್ಗೆ ಅರ್ಥ ಆಗಲ್ಲ ಕಳಬುರ ಅರ್ಥ ಆಗಲ್ಲ ಆಮೇಲೆ ನಿಮ್ಮ ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಹೋಗಿ ಕೇಳೋದು ಒಂದು ಪ್ರಶ್ನೆ ಕೇಳ್ತೀರಾ ಬೇಡ ಸ್ವಾಮಿ ನಿಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗ್ತಿರಲ್ವಾ ಅಲ್ಲಿ ಎಷ್ಟೋ ಗೌರ್ಮೆಂಟ್ ಆಸ್ಪೆಟ್ಲು ಗೊಬ್ಬರು ನಾರ್ತ ಇರ್ತವೆ ಮತ್ತೊಂದು ಕೊಳಕೆ ಇರುತ್ತೆ ನಿಮಗೆ ಸರಿಯಾಗಿ ಒಂದು ಬಿಲ್ ಕೊಡಲ್ಲ ರೋಪಾಗ್ತಾರೆ ಯಾವತ್ತರ ತಿ ಮಾತಾಡಿದ್ರಾ ಸ್ವತಂತ್ರ ಬಂದಿದೆ ಸ್ವಾಮಿ ಸ್ವತಂತ್ರ ಬಂದಿದೆ ನಾವು ಕನ್ನಡನೇ ಮಾತಾಡೋದು ನಮ್ಮದೇ ಜನ ನಾವೇ ಆಯ್ಕೆ ಮಾಡಿದ ನಿಮ್ಮ ಮೇಲೆ ನಾವೇ ಮಾತಾಡಿದ ಜಡ್ ಪಿ ಇರ್ತಾರೆ ಎಲ್ಲ ಇರ್ತಾರೆ ನಮಗೆಲ್ಲ ಸುತ್ತಮುತ್ತ ಪರಿಚಯದಿರ್ತಾರೆ ಯಾವತ್ತಾದರೂ ಸರ್ಕಾರಿ ಹೋಗಿ ಯಾವತ್ತರ ಮಾತಾಡಿದ್ರ ಇಂಥ ಸಂದರ್ಭದಲ್ಲಿ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳಿ ವಿದೇಶಕ್ಕೆ ಹೋದಾಗ ಇಪ್ಪತ್ತ್ಮೂರು ವರ್ಷ ಇಪ್ಪತ್ತೆರಡು ವರ್ಷ ಹುಡುಗ ಟ್ರೈನಿಂದ ಬಿಸಾಕ್ದಾಗ ಹೆಂಗಾಗುತ್ತೆ ನಾವಿದ್ರೆ ಏನು ಮಾಡ್ತಿದ್ವಿ ಹೇಳಿ ಒಂದು ಕ್ಷಣ ಯೋಜನೆ ಮಾಡ್ತೀವಿ ಸುಸೈಡ್ ಮಾಡ್ಕೊಂಡು ರೈಲಿಗೆ ತಲೆ ಕೊಟ್ಬಿಡ್ತೀವಿ ಹೋಗೋ ರೈಲಿಗೆ ತಲೆ ಕೊಡ್ಸೋದು ಹೋಗ್ಬಿಡ್ತಿದ್ವಿ ಆದರೆ ಅವತ್ತು ಅಷ್ಟು ಅವಮಾನವನ್ನು ಸಹಿಸಿ ತಿರುಗಿ ಬಿದ್ದು ತಿರುಗಿ ಬಿದ್ದು ಮಹಾತ್ಮ ಮಹಾತ್ಮಾಗಿದ್ದನಲ್ಲ ಇಡೀ ಬ್ರಿಟಿಷ್ ಸಾಮ್ರಾಜ್ಯ ಧ್ವಂಸ ಮಾಡಿದ್ನಲ್ಲ ದಯವಿಟ್ಟು ಹೇಳಿ ಸರ್ ಗಾಂಧಿ ಅಂತ ಗಂಡಸು ನಿಮ್ಮ ಭಾಷೆ ಹೇಳಿ ನಾವು ಗಂಡಸು ಅಂದರೆ ಹಿಂಗೆ ಭೇದ ಮಾಡಲ್ಲ ನಮ್ಮ ಈ ನಮ್ಮ ಈ ಲೋಕಲ್ ಭಾಷೆ ಹೇಳಿದ್ರೆ ಗಾಂಧಿ ಅಂತ ಗಂಡಸು ಜಗತ್ತಲ್ಲಿ ಯಾರಾದರೂ ಇಲ್ಲ ಹೌದು ಅದೇ ನಮಗೆ ಏನಕ್ಕೆ ಈ ಥರ ನಾವು ಬಿಡಿ ಬಿಡಿಯಾಗಿ ಗಾಂಧಿಯಿಂದ ಇನ್ಸ್ಪೈರ್ ಆಗಿದ್ದೀವಿ ಅಂದರೆ ಯಾರೇ ಆಗಲಿ ಗಾಂಧಿಯ ಗಾಂಧಿಯನ್ನ ಇಷ್ಟಪಡೋವ್ರಿಗೆ ಒಂದು ರಿಕ್ವೆಸ್ಟ್ ಏನು ಅಂದರೆ ನಿಮ್ಮ ಮುಂದೆ ಇರೋರಿಗೆ ನಮಗೆ ಗಾಂಧಿ ಇನ್ಸ್ಪಿರೇಷನ್ ಅಂತ ಹೇಳ್ಕೊಳ್ಳಿ ನೀವು ಒಂದು ಸಲ ಗಾಂಧಿಯನ್ನು ಇಷ್ಟಪಡೋದಕ್ಕೆ ಶುರುವಾಗ್ಬಿಟ್ರೆ ನಿಮ್ಮಲ್ಲಿ ಶಿಸ್ತು ಹಿಂಗೆ ಶುರುವಾಗುತ್ತೆ ನಿಮ್ಮಲ್ಲಿ ಸಂಯಮ ಹಿಂಗೆ ಶುರುವಾಗುತ್ತೆ ನಿಮ್ಮ ಊಟದ ಶಿಸ್ತು ಎಷ್ಟು ಅದ್ಭುತವಾಗಿರ್ತದೆ ನಿಮ್ಮ ಬಟ್ಟೆಗಳ ಬಗ್ಗೆ ಇರುವ ಅನಾವಶ್ಯಕವಾದ ಕ್ರೇಜ್ಗಳು ಕಡಿಮೆ ಆಗುತ್ತೆ ನಿಮ್ಮ ಆರ್ಥಿಕತೆ ಎಷ್ಟೊಂದು ಸುಧಾರಣೆ ಆಗುತ್ತೆ ಈ ಕಾರಣಗಳಿಂದ ನಾವು ಗಾಂಧಿಯನ್ನು ನಾನಾ ವಿಧದಲ್ಲಿ ನಾವು ಇಷ್ಟಪಡ್ತಾ ಹೋಗ್ತೀವಿ ಆದರೆ ಗಾಂಧಿಯನ್ನು ಸಮಗ್ರವಾಗಿ ಓದಬೇಕು ಅಂತಂದಾಗ ಎಲ್ಲೂ ನಮಗೆ ಒಂದು ಕನ್ನಡದಲ್ಲಿ ಗಾಂಧಿ ಕಥನ ಅಂತ ಅದ್ಭುತವಾದ ಒಂದು ಪುಸ್ತಕ ಇದೆ ಅದಕ್ಕೆ ನಾವು ಡಿ ಎಸ್ ನಾಗಭೂಷಣ ಅವ್ರಿಗೆ ನಿಜವಾಗ್ಲೂ ಥ್ಯಾಂಕ್ಸ್ ಹೇಳಬೇಕು ಮತ್ತು ಅದನ್ನು ಪಬ್ಲಿಷ್ ಮಾಡಿರುವ ನರೇಂದ್ರ ಅವ್ರಿಗೂ ನಾವು ಥ್ಯಾಂಕ್ಸ್ ಹೇಳಬೇಕು ಅದರಲ್ಲಿ ತುಂಬ ಅದ್ಭುತವಾದ ಒಂದು ಆಧುನಿಕ ಮಹಾಭಾರತ ಅಂತಲೇ ಹೇಳ್ಬೋದು ಅಂತ ನಾನು ಆಗಾಗ ಆ ಥರ ಹೇಳ್ತಾ ಇರ್ತೀನಿ ಖಂಡಿತ ಆಧುನಿಕ ಮಹಾಭಾರತ ಅಂತ ಹೇಳ್ಬೋದು ಇಡೀ ಸ್ವಾತಂತ್ರ್ಯದ ಕಥೆಯೂ ಗೊತ್ತಾಗುತ್ತೆ ಗಾಂಧಿ ಅಂದರೆ ಏನು ಅನ್ನೋ ಒಂದು ಅದರ ತಿರುಳು ಸಹ ನಿಮಗೆ ಅರ್ಥ ಆಗುತ್ತೆ ನಾವು ಈ ಸೀರೀಸ್ಗಳ ಮೂಲಕ ಅದರ ಪ್ರತಿ ಅಧ್ಯಾಯವನ್ನು ಗಾಂಧಿ ಹೇಗೆ ಬದುಕಿದ್ರು ಗಾಂಧಿ ಒಬ್ಬ ಸಾಮಾನ್ಯ ಬ್ಯಾರಿಸ್ಟರ್ ಹೇಗೆ ಮಹಾತ್ಮ ಅದ ಅನ್ನುವ ಒಂದಷ್ಟು ಕಥೆಗಳನ್ನು ಈ ಚರ್ಚೆ ಮೂಲಕ ಹೇಳ್ತಾ ಹೋಗ್ತೀನಿ ನಿಮಗೂ ಸಮಸ್ಯೆಗಳಿದ್ದರೆ ಪ್ರಶ್ನೆಗಳಿದ್ರೆ ಕೇಳ್ತಾ ಹೋಗ್ತೀವಿ ಇಲ್ಲಿ ನಾವು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಪಷ್ಟ ಪ್ರಶ್ನೆ ಸರ್ ನಮ್ಮಲ್ಲಿ ಗಾಂಧಿ ಅಂದರೆ ಏನಂದರೆ ಬರೀ ಏನೋ ಗಾಂಧಿ ಅಂದರೆ ಸ್ವಾತಂತ್ರ್ಯ ಪೋರ್ಸ ಹೋಗೋದ್ರೆ ಪಾಸಿಟಿವ್ ಆಗಿ ಇರುವ ಎಷ್ಟು ಗೊತ್ತು ಐಂಸೆಯಿಂದ ಹೊರಾಡಿದಂತೆ ಸ್ವತಂತ್ರ ತಂದು ಕೊಟ್ಟರೆ ಅಷ್ಟೇ ಅದೇ ಅಷ್ಟೇ ಮಾತ್ರ ಗಾಂಧಿ ಮುಗುವ ಮುಂಚೆ ಅದೆಲ್ಲ ಗಾಂಧಿ ಅಂದರೆ ಗಾಂಧಿ ಇಡೀ ಜಗತ್ತಿನ ಕುತೂಹಲ ಇವತ್ತು ಜಗತ್ತಿನ ಮಹಾನ್ ನಾಯಕಗಳೆಲ್ಲ ಯಾಕೆ ಗಾಂಧಿನ ಅಷ್ಟೊಂದು ಆರಾಧಿಸ್ತಾರೆ ಅಂದರೆ ಅಷ್ಟು ವಿಚಾರಗಳಿದ್ದಾವೆ ಉದ್ಯೋಗಗಳಾಗಿ ಆರ್ಥಿಕತೆ ಇರ್ಬೋದು ಸರಳತೆ ಇರ್ಬೋದು ಈಗ ಬಟ್ಟೆ ವಿಚಾರ ಹೇಳಿರ್ಬೋದು ಈಗ ಬಿಗ್ ಬಾಸ್ ನಡೀತಾ ಇರ್ತದೆ ನೋಡ್ತಾ ಇಲ್ಲ ನೋಡ್ತಾ ಇದ್ದಾನೆ ಅಲ್ಲಿ ರಾಶಿ ರಾಶಿ ಬಟ್ಟೆಗಳ ಒಳಗೆ ಎಲ್ಲಿ ಬೇಕಂತೀವಿ ಏನು ವಿಚಿತ್ರ ಅಷ್ಟೊಂದು ಅಸಹ್ಯ ಬಟ್ಟೆಗಳ ಬಗ್ಗೆ ಇಷ್ಟೊಂದು ಶಿಸ್ತು ಗಾಂಧಿ ಹೇಳ್ಕೊಟ್ಟಿದ್ರು ಇಡೀ ಗಾಂಧಿಯನ್ನು ನಾವು ಆದಷ್ಟು ಓದಿ ಹೇಳ್ತಾ ಅವ್ರ ಮಧ್ಯ ಮಧ್ಯ ಒಂದು ಸಣ್ಣ ಚರ್ಚೆಗಳಿರುತ್ತೆ ಅವಶ್ಯಕತೆ ಇದ್ದರೆ ಬೇಕಾದ್ರೆ ರೆಫರ್ ಆಗಿ ಮತ್ತು ಬಿಡಿ ಅವ್ನು ಯಾವ ಯಾವ ಮಾವಿನ ಕಾರ್ಡ್ ಅಂತ ಅವ್ನು ಯಾವ ಒಂದು ಸಲ ಅವನು ಯಾವ್ದು ಕೇಳಿದ ನಾಯಿ ಮೊಟ್ಟೆ ಇತ್ತು ಅಂತ ಯಾವ ಯಾವ ಹೆಚ್ಚಿ ಎಲ್ಲ ಮೂಲ ಕೂತ್ಕೊಂಡು ಕೂದ ಇಲ್ಲ ಚರ್ಚೆ ಬರ್ಬೇಕಲ್ಲಿ ಬಿಡಿ ಆ ಫೇಸ್ಬುಕ್ ಅಲ್ಲಿ ಕುತ್ಕೊಂಡು ಅಷ್ಟೇ ಸುಳ್ಳುಗಳನ್ನ ಬರೀ ಸುಳ್ಳುಗಳನ್ನ ಮಾಡ್ಕೊಂಡು ಅದು ಉದುರ್ಸ ನಾಯಿ ಕಡೆ ಒಂದು ಇದಕ್ಕೆ ಹೇಳ್ಬಿಡ್ತೀನಿ ಈ ಯಾವ್ದು ಮಾವನ್ ಕಾರ್ಡ್ ಆಗ್ಬೋದು ಜಿ ಬಿ ಎಲ್ಲ ಇವರ ಅಜೆಂಡಾಗಳನ್ನು ಹೊಡೆದ ಬೀಸ ಹಾಕೋದು ನಮ್ಗಂತೂ ಅರ್ಧ ಗಂಟೆ ಕೆಲಸ ಸರ್ ಅವ್ರದು ದೊಡ್ಡ ವಿಷಯ ಅಲ್ಲ ಒಂದು ಕುರಿ ಕೊಬ್ಲಿ ಅಂತನೋ ಒಂದು ಸ್ವಲ್ಪ ಸುಮ್ಮನೆ ಇರ್ತೀವಿ ಇನ್ನೊಂದು ಏನು ಅಂತ ಹೇಳಿದ್ರೆ ನಮ್ಮ ಅವರಲ್ಲ ನಾವು ಜನಕ್ಕೆ ಗಾಂಧಿಯನ್ನು ಕರೆಕ್ಟ್ ಅವನೇ ಅನ್ನ ಅವನೇ ಅವಳಬಿಡಗಿಗೆ ಕುತ್ಕೊಂಡು ಕೊಟ್ಕೊಂಡು ಗಾಂಧಿ ಹೇಳ್ಬೇಕಾಗಿಲ್ಲ ನಾವು ಹೇಳೋದು ಅದರಲ್ಲೂ ಯಂಗ್ ಜನ್ರೇಷನ್ಗೆ ನಾವು ಖುಷಿಯಾಗುತ್ತೆ ಸರ್ ನಾವೇ ನಿರಾಜೆ ಪಡ್ಬೇಕಾಗಿಲ್ಲ ಈ ಸಲ ಗಾಂಧಿ ಜಯಂತಿ ನೋಡಿದ್ವಲ್ಲ ತುಂಬ ಜನ ಮಕ್ಕಳು ಅದರಲ್ಲೂ ಹದಿನೆಂಟು ಇಪ್ಪತ್ತರ ಇಪ್ಪತ್ತರ ರಾಜುಬಾಜು ನೋಡಿದ್ನಲ್ಲ ಎಷ್ಟು ಚೆನ್ನಾಗಿ ಗಾಂಧಿನ ಅರ್ಥ ಮಾಡ್ಕೊಂಡು ಪದ್ಯಗಳು ಬರೆದರು ಗಾಂಧಿ ಕೋಟಿ ಟನ್ ಮಾಡಿದ್ರು ಅಂದರೆ ನಾವು ಅದಷ್ಟು ಗಾಂಧಿ ಕಮ್ಮಿ ಎಲ್ಲ ಮಾಡಿದ್ವಿ ನೋಡಿದ್ವಲ್ಲ ದಯವಿಟ್ಟು ತುಂಬ ಜನ ನಿರಾಸೆ ಇದೆ ನಾವು ಇವತ್ತಿನ ಜನ್ರೇಷನ್ ಹಾಳಾಯ್ತು ಹೇಗೆ ಅಂತ ಖಂಡಿತ ಇಲ್ಲ ಸರ್ ತುಂಬ ಚೆನ್ನಾಗಿದೆ ಸಮಾಜ ಹುಡುಗರು ಚೆನ್ನಾಗಿದ್ದಾರೆ ನಾನು ಹೇಳ್ತಾ ಇಲ್ಲ ಅಷ್ಟೇ ಕುತೂಹಲ ಇದೆ ನೋಡಿದ್ರೆ ಇದು ಕೇಳಬೇಕು ಒಂದು ಸುಮ್ಮನೆ ಒಂದು ಸಣ್ಣ ಸೂಚನೆ ಮತ್ತು ಎಚ್ಚರಿಕೆ ಎರಡು ಅಷ್ಟೇ ಹಂಗಂತ ಈ ಗಾಂಧಿವಾದಿಗಳು ಅಂತ ಹೇಳ್ಬಿಟ್ಟು ನಾವು ಇನ್ಮೇಲೆ ಮೇಲೆ ಗಾಂಧಿ ಬಗ್ಗೆ ಏನೇ ಅಂದ್ರೂ ಓಹೋ ಅನ್ಕೊಂಡು ಅಯ್ಯೋ ಏನೋ ಹೇಳ್ತಾವ್ರೆ ಅಂತ ಈಗ ನಾವು ಗಾಂಧಿ ರೌಡಿಗಳು ಅನ್ನೋದು ಗೊತ್ತಿರಲಿ ನಮ್ಮ ಬಟ್ಟೆ ಡ್ರೆಸ್ ನೋಡೋದ್ ಗಾಂಧಿವಾದಿ ಅಂದ್ರೆ ಹಾಕೊಂಡು ಡ್ರೆಸ್ ಹಾಕೊಂಡಿಲ್ಲ ಗಾಂಧಿಗಳನ್ನ ಅರ್ಥ ಮಾಡ್ಕೊಂಡು ಹಂಗಾಗಿ ಇದು ಎಚ್ಚರಿಕೆಯೇ ಗಾಂಧಿ ಬಗ್ಗೆ ಅನಸ್ ಅನಾವಶ್ಯಕವಾಗಿ ನೀವೇನೋ ಸುಳ್ಳುಗಳನ್ನು ಕಟ್ಟುವ ಆಸೆ ಉಟ್ಕೊಂಡಿದ್ರೆ ಗಾಂಧಿ ರೌಡಿಗಳಿದ್ದರೆ ಹುಷಾರಾಗಿರಿ ಅವ್ರು ಇನ್ನೇನು ಮಾಡಲ್ಲ ಗಾಂಧಿ ರೀತಿಯಲ್ಲೇ ಪ್ರತಿಭಟನೆ ಮಾಡ್ತಾರೆ ಕುವೆಂಪೇಡಿನ ತಲೆ ಕೊಂಡು ಹುಡ್ಕೊಂಡು ನಾನು ನೇರವಾಗಿ ಕೊಂಡು ಅಂತಲ್ಲ ಅರಿವಿನ ಗಂಡು ಹುಡ್ಕೋ ತಿರುಳಿಕೆ ಗಂಡು ಹುಡ್ಕೊಂತ ಅಷ್ಟೇ ಸರ್ ಇವಾಗ ನಾವು ದಕ್ಷಿಣ ಆಫ್ರಿಕೆಯಿಂದ ಗಾಂಧಿಯನ್ನು ಸ್ಟಾರ್ಟ್ ಮಾಡೋಣ ಹೆಂಗಿದ್ರು ನಾವು ಓದಿರೋದ್ರಿಂದ ಏನೋ ಸ್ಟಾರ್ಟ್ ಮಾಡೋದು ಇಡೀ ಕಥೆಯನ್ನು ಮಧ್ಯ ಮಧ್ಯ ಒಂದು ಚರ್ಚೆ ಕುತ್ಕೊಳುತ್ತೆ ಈಗ ಕ್ಲಾರಿಟಿ ಕೊಟ್ಕೊಂಡು ಕೊಟ್ಕೊಂಡು ಹೇಳಿ ಸರ್ ಗಾಂಧೀಜಿ ದಕ್ಷಿಣ ಆಫ್ರಿಕೆಗೆ ಯಾರು ಸರ್ ಗಾಂಧಿ ಆರಂಭದಲ್ಲಿ ಅವರು ನಮ್ಗೆ ಗೊತ್ತಿರೋ ಹಾಗೆಯೇ ಸಂಪ್ರದಾಯದಿಂದ ಸಂಪ್ರದಾಯದಲ್ಲಿ ತುಂಬ ಪ್ರಭಾವಿತರಾದ ವ್ಯಕ್ತಿ ಸೌರಾಷ್ಟ್ರ ಪೋರ್ಷನ್ ಏನು ಬರುತ್ತೆ ಗುಜರಾತ್ನಲ್ಲಿ ಅಲ್ಲಿ ಜೈನರ ಪ್ರಭಾವ ಜಾಸ್ತಿ ಇದೆ ಹಾಗಾಗಿ ಅವ್ರಿಗೆ ಈ ಅಹಿಂಸೆ ತತ್ವಗಳು ಮತ್ತು ಸಂಯಮ ಶಿಸ್ತು ಸಿಂಪಲ್ ಲಿವಿಂಗು ಮತ್ತು ಬಿಳಿ ಬಟ್ಟೆ ಧರಿಸುವುದು ಇದೆಲ್ಲ ಗಾಂಧಿ ಅವರಿಗೆ ಬಾಲ್ಯದಿಂದ ಬಂದ್ಬಿಟ್ಟಿತ್ತು ಅದರ ನಂತರ ಅವರು ಬಹಳ ಕಷ್ಟಪಟ್ಟು ಅವ್ರ ತಂದೆ ದಿವಾನರಾಗಿದ್ರು ಅವರೇ ನಾಗರ್ಪ ಶ್ರೀಮಂತರಲ್ಲ ಸಾಲ ಮಾಡಿ ಅವರು ಪ್ಯಾರಿಸ್ ತರ ಓದೋದಕ್ಕೆ ಲಂಡನ್ಗೆ ಹೋಗ್ತಾರೆ ಅಲ್ಲೂ ಸಹ ವೈನು ಕುಡಿಯದೆ ಮತ್ತೆ ಮಾಂಸ ತಿನ್ನದೆ ಹೇಗೋ ಮ್ಯಾನೇಜ್ ಮಾಡಿದೆ ಅದನ್ನೆಲ್ಲ ಅವರು ತಮ್ಮ ಸತ್ಯಾನ್ವೇಷಣೆ ಖಾತೆಯಲ್ಲಿ ಹೇಳಿದ್ದಾರೆ ಇದೆಲ್ಲ ಆರಂಭದ ಕತೆ ನಮಗೆ ಗೊತ್ತಿರುವ ಹಾಗೆ ಇದರ ನಂತರ ಅವ್ರು ಬ್ಯಾರಿಸ್ಟರ್ ಆಗಿ ಬಂದ ಮೇಲೆ ಮುಂಬೈ ಮತ್ತೆ ಪೋರಬಂದರಲ್ಲಿ ಅವರು ಲಾಯರ್ ಆಗಿ ಕೆಲಸ ಮಾಡ್ತಾರೆ ಬಟ್ ಆದರೆ ಇಟ್ ವಾಸ್ ನಾಟ್ ಮಚ್ ಸಕ್ಸಸ್ಫುಲ್ ಲಾಯರ್ ಅವರೇನು ಯಾಕೆಂದ್ರೆ ಒಂದ್ಸಲ ನಾವು ಗಾಂಧಿ ಕತ್ನದಲ್ಲಿ ಭಾರತದಲ್ಲಿ ನಿರುದ್ಯೋಗಿಯಾದ ಗಾಂಧಿ ಅಂತ ಗಾಂಧಿಗೆ ಕೆಲಸ ಕೆಲಸಗಳು ಈ ತರ ಸಂದರ್ಭದಲ್ಲಿ ಇದ್ದಾಗ ಕಾಕತಾಳಿಯ ಒಬ್ಬರು ತಯಬ್ಜಿ ಎನ್ನುವ ಒಬ್ಬರು ಸೇಠು ಅವ್ರಿಗೆ ದಕ್ಷಿಣ ಆಫ್ರಿಕಾದಲ್ಲಿ ತಮ್ಮ ಫಸ್ಟ್ ಕಝಿನ್ ಈಗ ಬಾಬಾ ಬಾಮ ಇದ ಅಂತ ಇರ್ತಾರಲ್ಲ ಆ ಥರದವ್ರ ಜೊತೆ ವ್ಯಾವಹಾರಿಕ ಸಂಬಂಧದಲ್ಲಿ ಗುಜರಾತಿ ಡಾಕ್ಯುಮೆಂಟ್ಸ್ ಇರುವಂತಹ ಒಂದು ದಾಖಲೆಗಳ ಮೇಲೆ ಒಂದು ಕೇಸ್ ಇರುತ್ತೆ ಅದಕ್ಕೆ ಒಬ್ಬ ಗುಜರಾತಿ ಗೊತ್ತಿರುವ ಲಾಡ್ಬೇಕಿತ್ತು ಹಿನ್ನೆಲೆ ಗುಜರಾತ್ ಯಾಕೆ ದಕ್ಷಿಣ ಆಫ್ರಿಕಾದಲ್ಲಿ ಬೇಕಾಗಿತ್ತು ಆ ಹಿಂದೆ ಅಂದ್ರೆ ಸರ್ ದಕ್ಷಿಣ ಆಫ್ರಿಕು ನಾವು ಅದು ಸಹ ಬ್ರಿಟಿಷರ ವಸಾಹತು ತೋಷಣೆ ಆಗಿತ್ತು ಆ ಸಂದರ್ಭದಲ್ಲಿ ನೀವು ಸಾವಿರದ ಎಂಟುನೂರು ಇಸ್ವೇನ ನೆನೆಸ್ಕೊಂಡ್ರೆ ಜಗತ್ತಿನ ಬೇರೆ ಬೇರೆ ಭಾಗಗಳ ದೇಶಗಳನ್ನು ಯುರೋಪಿನ ಬೇರೆ ಬೇರೆ ದೇಶಗಳು ಒಂದು ಹತ್ತು ದೇಶವನ್ನು ಫ್ರಾನ್ಸ್ ಇಟ್ಕೊಂಡಿದ್ರು ಹತ್ತು ದೇಶವನ್ನು ಪೋರ್ಚುಗಲ್ ಇಟ್ಕೊಂಡಿದ್ರು ಒಂದು ಹತ್ತು ದೇಶವನ್ನು ಬ್ರಿಟಿಷ್ ಇಟ್ಕೊಂಡಿದ್ರು ಅವರೆಲ್ಲ ಇವ್ರನ್ನ ಕಾಮ ಕಲೋನೈಸ್ ಮಾಡ್ಬಿಟ್ಟು ಇವರು ಎಷ್ಟೊಂದ್ಸಲ ನಾವು ಇವ್ರನ್ನ ಕ್ರಿಶ್ಚಿಯನ್ ಮಾಡಿ ಇವರಿಗೆ ಸಂಸ್ಕೃತಿ ತಂದು ಕೊಡ್ತಾ ಇದೀವಿ ಅನ್ನುವ ಬಣ್ಣ ಕಟ್ಟುವುದರ ಮೂಲಕ ನಿಧಾನವಾಗಿ ಆ ಪುಡಕಟ್ಟುಗಳನ್ನೆಲ್ಲ ನಾಶ ಮಾಡಿದ್ರು ಅಮೆರಿಕಲ್ಲಾದದ್ದು ಸಹ ಅದನ್ನೇ ಈ ತರ ಕೆಲವು ದೇಶಗಳಲ್ಲಿ ಏನಾಗ್ತಿತ್ತು ಇಲ್ಲೂ ಭಾರತಕ್ಕೆ ಬಂದವರು ನಾಲ್ಕು ದೇಶದವ್ರು ಪೋರ್ಚುಗಲ್ ಬಂದ್ರು ಇವ್ರು ಬಂದ್ರು ಫ್ರಾನ್ಸ್ ಅವರು ಬಂದ್ರು ಫ್ರೆಂಚ್ ಅವ್ರು ಬಂದ್ರು ಇಂಗ್ಲೆಂಡ್ ಅವ್ರು ಬಂದ್ರು ಕೊನೆಗೆ ಉಳಿದವರು ಇಂಗ್ಲೆಂಡ್ ಅವರು ಯಾವ್ದೋ ದೇಶದಲ್ಲಿ ಒಬ್ಬೊಬ್ಬರು ಅವರು ಬಿಡಿ ಪರವಾಗಿಲ್ಲ ತೊಂದರೆ ಇಲ್ಲ ಕಿರೀಟ್ ಮಾಡದೆ ಇದ್ರೆ ಸರಿ ಹಿಂದೂ ರಾಷ್ಟ್ರ ಮುಂದೂ ರಾಷ್ಟ್ರ ಕಟ್ತಿದೆ ಅಂತ ಇರೋದ್ರಲ್ಲಿ ಏನು ಸಮಸ್ಯೆ ಇಲ್ಲ ಆದ್ರೆ ಆತರ ಕಲೋನೈಸ್ ಮಾಡಿಬಿಟ್ಟು ಅವ್ರನ್ನ ಯಾವ ಥರ ಬೇಕು ಅಲ್ಲಿನ ಲ್ಯಾಂಡು ಜನ ಎಲ್ಲರನ್ನು ಎಕ್ಸ್ಪ್ಲೋಯೇಟ್ ಮಾಡ್ತಿದ್ರು ಅದ್ರ ಜೊತೆ ಒಂದಷ್ಟು ಕ್ರಿಶ್ಚಿಯನ್ ಕನ್ವರ್ಷನ್ನು ಆಮೇಲೆ ಅವ್ರಿಗೆ ನಾವು ಕಲ್ಚರ್ ಕೊಡ್ತಾ ಇದೀವಿ ಉದ್ಧಾರ ಮಾಡ್ತಾ ಇದೀವಿ ನಾಗರಿಕತೆ ಮಾಡ್ತಾ ಇದೀವಿ ಅಂತೆಲ್ಲ ಬಣ್ಣ ಪಟ್ಟದು ಈ ಸಂದರ್ಭದಲ್ಲಿ ಏನಾಯ್ತು ಕೆಲವು ದೇಶಗಳಲ್ಲಿ ಎರಡು ಮೂರು ಯುರೋಪಿನ ದೇಶಗಳೇ ಕಾನ್ಸ್ಟಿಕ್ಟಿ ಬೀತಿತ್ತು ನಾ ಈ ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಯಾವಾಗ ಗಾಂಧಿಯವರು ದಕ್ಷಿಣ ಆಫ್ರಿಕಾಕ್ಕೆ ಹೋಗ್ತಾರೋ ಅಲ್ಲಿ ನಾಲ್ಕು ಸ್ಟೇಟ್ಗಳಿರ್ತವೆ ನಾಲ್ಕು ಪ್ರಾಂತ್ಯ ಅಂತ ಅನ್ಬೋದು ನೆಟಾಲು ಒಂದು ಆರೆಂಜ್ ಫ್ರೀ ಸ್ಟೇಟ್ ಅಂತ ಒಂದು ಜೋಹಾನ್ಸ್ಬರ್ಗು ಇನ್ನೊಂದು ನೋಡುವ ನಾನು ಇಲ್ಲಿ ನೋಡ್ಬಿಟ್ಟು ಹೇಳ್ತೀನಿ ನಾಲ್ಕು ಸ್ಟೇಟು ಒಂದು ವಿಷಯ ಹ್ಞೂ ಗಾಂಧಿಯವರು ಗಾಂಧಿಯವರು ದಕ್ಷಿಣ ಆಫ್ರಿಕಾಗೆ ಹೋದಾಗ ಅಲ್ಲಿ ನಾಲ್ಕು ಡಿಫ್ರೆಂಟ್ ಪ್ರಾಂತ್ಯಗಳಿರ್ತಾರೆ ಒಂದು ಆರೆಂಜ್ ಫ್ರೀ ಸ್ಟೇಟ್ ಅಂತ ಒಂದು ನೆಟಾಲ್ ಅಂತ ಒಂದು ಇನ್ನೊಂದು ಕೇಪ್ ಅಂತ ಒಂದು ವಿಧಾನಸಭಾದ ಟ್ರಾನ್ಸ್ವಾಲ್ ಅಂತ ಒಂದು ಟ್ರಾನ್ಸ್ವಾಲ್ ಅಂತ ಇದರಲ್ಲಿ ಇವರು ನೆಟಾಲ್ ಪ್ರಾಂತ್ಯದಲ್ಲಿ ಇವ್ರದ್ದು ಕೆಲಸ ಇರುತ್ತೆ ಇಡೀ ದೇಶದಲ್ಲಿ ನಾಲ್ಕು ಭಾಗಗಳು ಅಂತ ಇಮ್ಯಾಜಿನ್ ಮಾಡ್ಕೊಂಡ್ರೆ ಎರಡು ಪ್ರಾಂತ್ಯ ಪೋರ್ಚುಗೀಸರ ಈಡಿತದಲ್ಲಿರುತ್ತೆ ಎರಡು ಪ್ರಾಂತ್ಯ ಬ್ರಿಟಿಷರ ಹಿಡಿತದಲ್ಲಿರುತ್ತೆ ಆಯಿತಾ ಈಗ ಇಮ್ಯಾಜಿನ್ ಮಾಡ್ಕೊಳ್ಳಿ ಈ ಉಪಯುಕ್ತಿ ಏನು ಅಂತ ಅವರು ಬೇರೆ ದೇಶಕ್ಕೆ ಹೋಗಿರೋದು ಅವರಿಬ್ಬರು ಅಲ್ಲೋ ಯುದ್ಧ ಮಾಡೋದು ಆ ಭೂಮಿಗೋಸ್ಕರ ಅಲ್ಲಿಯ ಟ್ರೈಬ್ಸು ಅವ್ರ ಭೂಮಿನೂ ಇಲ್ಲ ನೆಮ್ಮದಿ ಬದುಕು ಇಲ್ಲ ಇವ್ರ ಮಧ್ಯೆ ಅಡಿಯಾಳ ಇಬ್ಬರು ಬಂದರೂ ಬೇರೆ ಬೇರೆ ದೇಶದಿಂದ ಬಂದರೆ ಅದೇ ಭೂಮಿ ಒಡೆಯರ್ ಅವ್ರ ಲೆಕ್ಕಕ್ಕೆ ಇಲ್ಲ ಕೂಲಿ ಕೆಲಸ ಮಾಡ್ತಾ ಇದೆ ಇವ್ರು ಅವ್ರು ಇನ್ನೇ ಒಂದು ಭೂಮಿಗೋಸ್ಕರ ಹೊರಗಡೆ ಒಂದು ಇನ್ಯಾವ ಬಂದ್ಬಿಟ್ಟು ಕಿತ್ತಾಡ್ತಾರೆ ಈಗ ಒಂದು ಕಡೆ ಪ್ರಕೃತಿಯನ್ನು ಎಕ್ಸ್ಪ್ಲೈಟ್ ಮಾಡೋದು ಅಲ್ಲಿನ ಗಣಿ ಅಲ್ಲಿನ ಕೂಲಿ ಹೊಡೆಯೋದು ಇದು ಬೆಳೆ ಎಲ್ಲವನ್ನು ಬ್ರಿಟಿಷರು ಬೆಳ್ಕೊಳ್ಳೋದು ಒಂದು ಇನ್ನೊಂದು ಏನು ಮಾಡ್ತಿದ್ರು ಮಹಾನ್ ಬುದ್ಧಿವಂತರು ನಮ್ಮ ಯುರೋಪಿಯನ್ಸ್ ಅವ್ರಿಗೆ ಬೇರೆ ದೇಶಗಳಿದ್ವಲ್ಲ ಈ ತರ ನಮ್ಮ ಇಂಡಿಯಾ ಆಗಲಿ ಬೇರೆ ಏಷ್ಯನ್ ಕಂಟ್ರೀಸ್ ಆಗಲಿ ಅಲ್ಲಿನ ಕೆಲವು ಬಡವರನ್ನು ಇಲ್ಲಿ ಕರ್ಕೊಂಡು ಕೆಲಸ ಮಾಡಿಸ್ತು ಕೂಲಿ ಕೆಲಸ ಮಾಡ್ತೀವಿ ಈ ಥರ ಕಾಂಟ್ರಾಕ್ಟ್ ಮೇಲೆ ಎಷ್ಟೊಂದು ಜನ ಸೌತ್ ಇಂಡಿಯನ್ಸ್ ಎಷ್ಟೊಂದು ಜನ ಅಂತ ತುಂಬ ಸ್ಪೆಸಿಫಿಕ್ ಆಗಿ ಹೇಳಬೇಕು ಅಂದರೆ ಮೂವತ್ತೆರಡು ಸಾವಿರ ಜನ ಸೌತ್ ಇಂಡಿಯನ್ಸು ಅಲ್ಲಿ ಕಾಂಟ್ರಾಕ್ಟ್ ಮೇಲೆ ಕೂಲಿ ಕೆಲಸಕ್ಕೆ ತಮಿಳುನಾಡವರು ತಮಿಳ್ನಾಡುಗೆ ತಮಿಳ್ನಾಡವರು ತೆಲುಗು ಅವರು ಜಾಸ್ತಿ ಇತ್ತು ಹಾಗಾಗಿ ತೆಲುಗು ಮತ್ತು ತಮಿಳುನಾಡಿಗೆ ಗಾಂಧಿ ಜೊತೆ ಒಂದು ವಿನಾಭವ ಸಂಬಂಧ ಸಂಬಂಧ ಇದೆ ಸೊ ಗಾಂಧಿಯವರು ಅಲ್ಲಿಗೆ ಹೋದಾಗ ಅಲ್ಲಿ ತನಕ ಅವರಿಗೆ ಒಂದು ಕ್ಯಾಟಗರಿ ಆ ತರದಾಗದು ಇನ್ನೊಂದು ಕ್ಯಾಟಗರಿ ಅವ್ರು ಯಾರು ಅಂದರೆ ಅಂದ್ರೆ ಗುಜರಾತ್ನಿಂದ ಕೆಲವು ಪಾರ್ಸಿಗಳು ಮತ್ತು ಜೈನರು ಮತ್ತು ಮುಸ್ಲಿಮ್ರು ವ್ಯಾಪಾರ ಕನೆಕ್ಷನ್ಗೋಸ್ಕರ ಹೋಗಿ ಇವರು ತುಂಬಾ ಬೇಸಿಕಲಿ ಶ್ರಮಜೀವಿಗಳಾಗೋದ್ರಿಂದ ಸ್ವಲ್ಪ ಹಣ ಮಾಡ್ಕೊಂಡು ಅವರು ಒಳ್ಳೊಳ್ಳೆ ಬಿಸ್ನೆಸ್ ಮನ್ಗಳು ಆಗಿದ್ರು ಇದು ಮತ್ತೆ ಯುರೋಪಿಯನ್ ಬಂದಿದ್ರು ಬಂದಿರೋರು ಯಾರೋ ಒಂದ್ ಕಡೆ ಇಂಡಿಯಾದವರು ಹೋಗೋರೆ ಇನ್ನೊಂದ್ ಕಡೆ ಪೋರ್ಚುಗೀಸ್ ಯುರೋಪಿಂದ ಹೋಗೋವ್ರೆ ಇನ್ನೊಂದ್ ಕಡೆ ಬ್ರಿಟಿಷ್ ಯುರೋಪಿಂದ ಹೋಗೋವ್ರೆ ಕಿತ್ತಾಡ್ತಾ ಇರೋದು ಸೌತ್ ಆಫ್ರಿಕನ್ ನೆಲದಲ್ಲಿ ಈ ಕಥೆಯಲ್ಲಿ ಸೌತ್ ಆಫ್ರಿಕನ್ ಸರಿ ಅಲ್ಲಿ ಬೋಯರ್ ಯುದ್ಧ ಅಂತ ನಡೀತದೆ ಪೋರ್ಚುಗೀಸ್ಗೂ ಬ್ರಿಟಿಷ ನಡೆಯೋದು ಆ ಯುದ್ಧ ಅವ್ರ ದೇಶದ ಸೌತ್ ಆಫ್ರಿಕಾದಲ್ಲಿ ಯುದ್ಧ ಆಗ್ತಾರೆ ನಂಟ್ರ ಮನೆಯೂ ಅಲ್ಲ ಬಂದ ಎದೆ ನಂಟ ಅಂತ ನಂಟ್ರ್ ಬಂದು ಇಲ್ಲಿ ಚೆಕ್ ಆಡ್ತಾರೆ ಈ ಪರಿಸ್ಥಿತಿಯಲ್ಲಿ ಮೂವತ್ತು ಸಾವಿರ ಜನ ಯುರೋಪಿಯನ್ಸ್ ಇರ್ತಾರೆ ಮೂವತ್ತು ಸಾವಿರ ಜನ ಇಂಡಿಯನ್ಸ್ ಇದ್ದಾರೆ ಅವರು ಇದಕ್ಕೆ ಯುರೋಪಿಯನ್ಸ್ ಹೋದ ತಕ್ಷಣ ಅವ್ರು ಬುದ್ಧಿವಂತಲ್ವಾ ಒಂದು ಕೋರ್ಟು ಅದು ಇದು ವ್ಯವಸ್ಥೆ ಎಲ್ಲ ಮಾಡ್ಕೊಂಡು ಅವರು ತುಂಬಾ ವರ್ಣಭೇದ ನೀತಿಯನ್ನ ಮಾಡ್ತಾ ಇರ್ತಾರೆ ಅವರಲ್ಲಿ ಏನಾಗಿರ್ತದೆ ಅಲ್ಲಿನ ಟ್ರೈಬ್ಸ್ಗೆ ಒಂದು ಕಾನೂನು ಇಲ್ಲಿ ಭಾರತದಿಂದ ಹೋಗಿರುವ ಕೆಲಸಗಾರರಿಗೆ ಒಂದು ಕಾನೂನು ಅವ್ರನ್ನೆಲ್ಲ ಅವ್ರು ಏನೇ ಆಗಿರ್ಬೋದು ಅವನೊಬ್ಬ ಮೆಕ್ಯಾನಿಕ್ ಆದ್ರೆ ಅವನನ್ನು ಕೂಲಿ ಮೆಕ್ಯಾನಿಕ್ ಅಂತ ಅವನೊಬ್ಬ ಗುಮಾಸ್ತ ಆದರೆ ಕೂಲಿ ಗುಮಾಸ್ತ ಹೋಟ್ಲು ಅಡುಗೆ ಬೆಟ್ಟ ಆದರೆ ಕೂಲಿ ಅಡುಗೆ ಬೆಟ್ಟ ಅದೇ ನಮ್ಮಲ್ಲಿ ಮಾಡ್ತಾರ ಸರ್ ಹಿಂದೂ ಒಕ್ಕಲಿಗ ಹಿಂದೂ ಕ್ರಿಶ್ಚಿಯನ್ನು ಮಜೆ ಹಿಂದೂ ಲಿಂಗ ಆಯ್ತು ಅಂತ ಹಿಂದೂ ಒಕ್ಕಲಿಂಗ ಅಂತ ಹಿಂದೂ ಕುರುಬ ಅಂತ ಹಿಂದೂ ಬ್ರಾಹ್ಮಣ ಅಂತ ಗೊತ್ತಾ ಹಿಂದೂ ಕ್ರಿಶ್ಚಿಯನ್ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಮ್ ಬೇರೆ ನಾವು ಈ ತರ ಆ ಆತರ ಎಲ್ಲ ಈ ಭಾರತೀಯರವರು ಕೂಲಿ ಅನ್ನುವಂಟೆ ಆಗಲಿ ಎಷ್ಟರ ಮಟ್ಟಕ್ಕೆ ಶ್ರೀಮಂತರು ಇರ್ತಾರೆ ಅಂದ್ರೆ ಕೆಲವು ಶ್ರೀಮಂತರು ತಯ್ಯಪ್ ಜಿ ಮತ್ತೆ ಸೇಠ್ ಜಿ ಅವರೆಲ್ಲ ಇಬ್ರು ಮೂರು ಜನ ಬ್ರಿಟಿಷ್ ಲಯರ್ಗಳನ್ನು ಅವರ ಸಹಾಯಕರಾಗಿಟ್ಕೊಂಡಿರ್ತಾರೆ ಕೂಲಿ ಓನರ್ ಆಗಿದ್ರು ಈಗ ಇಮ್ಯಾಜಿನ್ ಮಾಡ್ಕೊಳ್ಳಿ ಇಷ್ಟೆಲ್ಲ ಪರಿಸ್ಥಿತಿ ಇದ್ರು ಸಹ ಅಲ್ಲಿ ಮೂವತ್ತು ಸಾವಿರ ಜನರಲ್ಲಿ ಒಬ್ಬ ಭಾರತೀಯ ಪ್ರತಿಭಟನೆ ಮಾಡಿರೋದಿಲ್ಲ ಅವ್ರಲ್ಲಿರುವ ಕೋಟೆ ಈಗ ಗಾಂಧಿ ಹೋಗ್ತಾರಲ್ಲ ಆ ಕೇಸೇ ಮೂವತ್ತೈದು ಸಾವಿರ ಡಾಲರ್ ಆವತ್ತಿನ ಕಾಲಕ್ಕೆ ಮೂವತ್ತೈದು ಸಾವಿರ ಡಾಲರ್ ಅಂತ ಹೇಳಿದ್ರೆ ಇವತ್ತಿನ ಕಾಲಕ್ಕೆ ನೂರಾರು ಕೋಟಿ ರೂಪಾಯಿ ಆಗುತ್ತೆ ಒಬ್ಬೊಬ್ಬರತ್ರ ಎರಡು ಮೂರು ಹಡುಗುಗಳಿರ್ತವೆ ಅಷ್ಟು ಕೋಟಿ ಅಧಿಪತಿಗಳು ಇನ್ನೊಂದು ಅವರೂ ಸಹ ಉಸಿರಿತಿರುವುದಿಲ್ಲ ಅಂದರೆ ನಾನು ಸ್ಪಷ್ಟವಾಗಿ ನನ್ನ ಇಡೋದ್ರೆ ನಂಗೆ ಅನ್ಸುತ್ತಾ ನೀವು ಹೇಳಿದ್ರೆ ಎರಡು ಥರ ಜನ ಓದಿರ್ಲಿಲ್ಲ ಒಂದು ನಮ್ಮ ಸೌತ್ ಮುಂಚೆ ಕೂಲಿ ಕರ್ಕೊಂಡಿರ್ತಾರೆ ಅಲ್ಲಿ ಏನೋ ಐದು ವರ್ಷ ಮಾತ್ರ ಅಗ್ರಿಮೆಂಟ್ ಏನಾಗಿರುತ್ತೆ ಆಗಿರ್ತಾರೆ ಐದು ವರ್ಷ ಆದ್ಮೇಲೆ ರಿನ್ಯೂಲ್ ಮಾಡ್ಕೊಬೇಕು ಇಲ್ಲ ಹೋಗ್ಬೇಕು ಆ ಥರ ಏನಿರುತ್ತೆ ಮತ್ತೆ ಇನ್ನೊಂದಷ್ಟು ಜನ ಈ ಗುಜರಾತ್ ಕಡೆಯಿಂದ ಪಾರ್ಸಿಗಳು ಮತ್ತು ಈ ವ್ಯಾಪಾರ ಸೆಟ್ ಮುಸ್ಲಿಂಗಳನ್ನ ಹೋಗಿರ್ತಾರೆ ಅಲ್ಲಿ ನೀವು ಹೇಳಿದಾಗ ಮುಸ್ಲಿಮ್ಗಳು ಎಷ್ಟು ದೊಡ್ಡ ಸೀಮಂತಂದರೆ ಇವನು ಇಬ್ಬಿಬ್ಬರನ್ನ ಬ್ರಿಟಿಷ್ ಲಾಯರ್ಗಳನ್ನೇ ಕೆಲಸಕ್ಕೆ ಇಟ್ಕೊಂಡು ಭಾಳ ದೊಡ್ಡ ಆಗಿರ್ತಾರೆ ಆದರೆ ಅವನು ಎಷ್ಟೇ ದೊಡ್ಡ ಸೀಮಂತಾದರೂ ಹೊರಗಡೆ ಬಂದ್ ಕೂಲಿ ಲೆಕ್ಕ ಬಡವರು ಲೆಕ್ಕ ಅಂದರೆ ಬಿಳಿಯರ ಜೊತೆ ಅವನು ಸಮಾನತೆ ಇಲ್ಲ ಸಮಾನ ನಡ್ಕೊಳಂಗಿಲ್ಲ ಇಂಥ ಸಂದರ್ಭದಲ್ಲಿ ಯಾವುದೋ ಒಂದು ಕೇಸ್ಗೆ ಸಹಾಯ ಮಾಡೋಕ್ಕೋಸ್ಕರ ಗಾಂಧಿ ಅಲ್ಲಿ ಒಂದು ಅಗ್ರಿಮೆಂಟ್ ಅಲ್ಲಿ ಇನ್ನೊಂದು ಸಣ್ಣ ಅಗ್ರಿಮೆಂಟ್ ಮುಗಿದ ಮೇಲೆ ಅವರು ಉಳಿದವರು ಏನಾಗುತ್ತೆ ಅವರು ಅಲ್ಲಿ ಬಹಳ ಪರಿಶ್ರಮ ಜೀವಿಗಳಾಗಿರುವುದರಿಂದ ಬ್ರಿಟಿಷರು ಸ್ವಲ್ಪ ಲಕ್ಷೂರಿಯಸ್ ಜೀವನ ಕಷ್ಟಪಟ್ಟು ದುಡಿಯೋದಿಕ್ಕೆ ಅಷ್ಟು ಆಸಕ್ತಿ ಇರಲ್ಲ ಇಲ್ಲಿಂದ ಹೋದವರು ಏನ್ ಮಾಡ್ತಾರೆ ತಮ್ಮ ಕಾಂಟ್ರಾಕ್ಟ್ ಮುಗಿಸ್ಕೊಂಡ್ಮೇಲೆ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡೋದು ಮತ್ತೆ ದೂರ ದೂರದ ಬುಡಕಟ್ಟು ಜನಾಂಗಗಳಿಗೆ ಸಣ್ಣ ಪುಟ್ಟ ವಸ್ತುಗಳನ್ನ ತಗೊಂಡು ಮಾರಬಹುದು ಈ ಮಾರಾಟಗಾರರೆಲ್ಲ ಎಕ್ಸ್ಪರ್ಟ್ಸ್ ಅಲ್ವಾ ತೆಲುಗು ಮತ್ತೆ ತಮಿಳು ಅವರೆಲ್ಲ ಚುರುಕು ಆಗಿರ್ತಾರಲ್ಲ ಇವರು ಸ್ವಲ್ಪ ಜಮೀನು ತಗೊಂಡು ಸ್ಥಿತಿವಂತರ ಆಗ್ಬಿಟ್ಟಿರ್ತಾರೆ ಇದು ಬ್ರಿಟಿಷ್ ಇನ್ಸೆಕ್ಯೂರಿಟಿ ಕಾರ್ಡ್ ಆಗುತ್ತೆ ಹಂಗ್ ನೋಡಿದ್ರೆ ಭಾರತೀಯರಲ್ಲಿ ಮೂರ್ ಸಾವಿರ ಏನೋ ಓಟರ್ಸ್ ಇರ್ತಾರೆ ಮೂವತ್ತು ಸಾವಿರ ಜನದಲ್ಲಿ ಅದೇ ಮೂವತ್ತೆರಡು ಸಾವಿರ ಬ್ರಿಟಿಷ್ ವೋಟರ್ಸ್ ಇರ್ತಾರೆ ಅಂದ್ರೆ ಇರುವ ಎಲ್ಲರೂ ಬ್ರಿಟಿಷ್ ಓಟ್ ಹಾಕ್ಬಹುದು ಅದ್ರಲ್ಲಿ ಭಾರತೀಯರ ಮಾತ್ರ ಒಂದ್ ಮೂರ್ ಸಾವಿರ ಜನ ಓಟ್ ಇರ್ತದೆ ಆ ಮೂರ್ ಸಾವಿರ ಜನನು ಥ್ರೆಟ್ ಅನ್ನು ಆಗುತ್ತೆ ಇದು ಗಾಂಧಿ ಹೋದಾಗ ಅಂದ್ರೆ ಇದ್ದಂತ ಪರಿಸ್ಥಿತಿ ನಿಮ್ಗೆ ಇದ್ರ ಬಗ್ಗೆ ಇನ್ನೇನಾದ್ರೂ ಇಲ್ಲ ಅಂದ್ರೆ ಕೆಲವು ಜನ ಹೇಳ್ದಲ್ಲ ಬಹಳ ಜನ ಗಾಂಧಿ ದಕ್ಷಿಣ ಆಫ್ರಿಕೆ ಯಾಕೆ ಹೋಯ್ತು ಅಂದ್ರೆ ಎಲ್ಲರೂ ಲೈಕ್ ಬಿಳಿಯರು ಕರಿಯರ್ ಪರವಾಗಿ ಗಾಂಧಿ ಹೋರಾಡಿದ್ರು ಅಂತಿದ್ರು ಅದು ಯಾಕೆ ಹೋದ್ರು ಮತ್ತು ಭಾರತೀಯ ಪರಿಸ್ಥಿತಿ ಹೆಂಗಿತ್ತು ಭಾರತೀಯ ಯಾಕಪ್ಪ ದಕ್ಷಿಣ ಹೋದ್ರು ಅಂತ ತುಂಬಾ ಜನ ಕುತೂಲ ಇರುತ್ತೆ ಅದು ಗೊತ್ತಿಲ್ಲದೆ ಇದ್ದಲ್ಲಿ ಗೊತ್ತಿದ್ದಲ್ಲ ಆ ಕಾರಣಕ್ಕೋಸ್ಕರ ಸ್ವಲ್ಪ ಬಿಡಿಸಿ ಬಿಡಿಸಿ ಕೇಳಿದ್ರು ಆಮೇಲೆ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ ಮೂವತ್ತು ಸಾವಿರ ಜನ ನೂರ ಐವತ್ತು ವರ್ಷದ ಹಿಂದೆ ಅಷ್ಟು ದೂರದ ವಿದೇಶಕ್ಕೆ ಹೋಗಿ ಕೂಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂದರೆ ನಮ್ಮ ವಿಶ್ವಗುರು ಗುರು ದೇಶ ಹ್ಞೂ ಕರೆಕ್ಟ್ ಕರೆಕ್ಟ್ ಸನಾತನ ಒಂದು ಏನೋ ಎಷ್ಟೋ ಸಾವಿರಾರು ವರ್ಷದಿಂದ ಇತಿಹಾಸ ಇರೋ ದೇಶ ಇವತ್ತು ಅಲ್ಲೆಲ್ಲ ಹೋಗ್ಬಿಟ್ಟು ಕೂಲಿ ಮಾಡಿಸಿ ಮತ್ತೆ ಇಲ್ಲೇ ದಮನಿತರಾಗಿದ್ದವರು ಅಭ್ಯಾಸ ಮಾಡ್ತಾರೆ ಈಗ ನನ್ನ ಕುತೂಹಲ ಕರೆಕ್ಟ್ ಹೆಂಗಪ್ಪ ಸಾಗೆ ಇಲ್ಲಿ ಅಭ್ಯಾಸ ಆಗಿತ್ತಲ್ಲ ಅವರಿಗೆ ನಿಮಗೆ ಲಗ್ನ ಒಂದು ಸೀನ್ ಇದೆ ಸರ್ ಅವನು ಅಮೀರ್ ಖಾನ್ಗೆ ಅವರ ನೀನು ಏನಕ್ಕೆ ಕ್ರಿಕೆಟ್ ಪಂದ್ಯ ಆಡೋದು ಒಪ್ಕೊಂಡೆ ಅಂತ ಹಿರಿಯರು ಬೈತಾ ಇರ್ತಾರೆ ಬೈತಾ ಏನಾಗ್ಬಿಡುತ್ತೆ ಅಂತ ಅವರ್ ಕಾಣ್ಕೇಳ್ತಾನೆ ನಮ್ಮ ಜೀವನ ಹೆಂಗಾಗ್ಬಿಡುತ್ತೆ ಗೊತ್ತಾ ಮುಂದೆ ಅಂತ ಹೇಳ್ತೀನಿ ಈಗ ಯಾವ ಜೀವನ ಬದುಕ್ತಾ ಇದ್ದೀರಿ ನೀವು ಅದೇ ಇದು ಕಿಲ್ಕೇಟದ ಫಿಶ್ಟ್ ಅಂತ ಅಲ್ಲ ಸಾರ್ ಇಲ್ಲಿ ಒಬ್ಬ ದಲಿತ ಆಗಲಿ ಶೂದ್ರಾಗಿ ಆರು ವರ ಕೆರಿಗೆ ಹೋಗಿರ್ಲಿಲ್ಲ ಅದೇ ನಾವು ಹಿಂದೆ ಪೊರ್ಕೆ ಕಟ್ಕೊಂಡು ಮುಂಗಡಕ್ಕೆ ಹೋಗಿಯ ಪುಸ್ತಕ ಚಿಪಟಿ ಎಲ್ಲ ಅಭ್ಯಾಸ ಆಗೋಗಿದ್ದಾರೆ ಅಲ್ಲೆಲ್ಲ ಕೂಲ್ ಕೆಲಸ ಮಾಡ್ತೀವಿ ಅದೇ ಆ ದೇಶನೇ ಪರವಾಗಿಲ್ಲ ಅಂತ ಲೇಖ ಹೇಳ್ತಾ ಇದ್ರು ಬ್ರಿಟಿಷರ್ ಬರೋಕ್ಕಿಂತ ಮುಂಚೆ ಅಲ್ಲಿ ಕೆಲಸ ಮಾಡಿಸ್ಕೊಂಡು ಸಂಬಳ ಕೊಡ್ಬೇಕು ಅಂತ ಗೊತ್ತಿರಲಿಲ್ಲ ನಮಗೆ ರಾಗಿ ಕೊಡೋದು ಜೋಳ ಕೊಡೋದು ಅಷ್ಟೇ ಅಲ್ಲ ಹದಿನಾರು ಸತಿ ಕೊಡ್ತಿದ್ರಲ್ಲ ಇಲ್ಲ ಭಿಕ್ಷೆ ಕೊಟ್ಟಂಗೆ ಅಲ್ಲ ಯಾಕೆ ಕೊಡ್ತಿದ್ರು ನಾವು ಜೀವಿತ ಬರ್ಬೇಕು ನನಗೆ ಕೆಲಸ ಮಾಡಿಕೊಂಡು ಇಲ್ಲ ಸದೋಟ್ರು ಈ ಸಾಲದ ಮಗು ಅಂತ ಒಂದು ಕುವೆಂಪು ಅದೇ ಕಥೆ ಐತೆ ಎಷ್ಟು ಸರ್ ನೋಡಿ ಸರ್ ಕುವೆಂಪು ಈ ಈ ತರ ಸಣ್ಣ ಸಣ್ಣ ನಮ್ಗೆ ನಾವ್ ಗೊತ್ತಿಲ್ದೇನೆ ಇರೋ ವಿಷಯಗಳ ಕಥೆಗಳಾಗಿ ಸಾಲದ ಮಗು ಆಗ್ಬೋದು ಧನ್ವಂತರಿ ಚಿಕಿತ್ಸೆಯಲ್ಲಿ ಅವ್ರ ರೈತರ ಮೇಲೆ ಇಡೀ ಭಾರವ ಹಾಕ್ತಾರೆ ಅನ್ನೋದಿದೆ ಸಾಮಾಜಿಕವಾಗಿ ಎಷ್ಟು ಚೆನ್ನಾಗ್ ಕನ್ನಡದಲ್ಲಿ ಒಂದು ಧನ್ವಂತರಿ ಚಿಕಿತ್ಸೆ ಮತ್ತು ಉಳುವಾಯೋಗಿಯ ನೋಡಲಿ ಗೀತೆ ಯಾರೋ ಉಪಯೋಗ ಮಟ್ಟಕ್ಕೆ ಬಂದಿಲ್ಲ ನೋಡಿ ಈಗ ನೋಡಿ ಮೇಗ್ಲ ಕುಲದೊಳಗ ಅಡಗಿದೆ ಧರ್ಮ ಇಲ್ಲಿ ತಮಿಳುನಾಡಿನ ಒಬ್ಬ ರೈತ ಹೋಗ್ಬಿಟ್ಟು ಕೂಲಿ ಕೆಲಸ ಮಾಡ್ಕೊಂಡು ದಕ್ಷಿಣ ಆಫ್ರಿಕಾದಲ್ಲಿ ಉಳಿತಾ ಇರ್ತಾನೆ ಮತ್ತೆ ಅವ್ರು ಒಂದ್ ಸ್ವಲ್ಪ ಸ್ಥಿತಿ ಮಂತ್ರ ಆದ್ಮೇಲೆ ಹೀಗೆ ನಾವು ವಾಪಸ್ ಸೌತ್ ಆಫ್ರಿಕಾ ಬರಬಹುದಾದ್ರೆ ಅವರಿಗೆ ಇನ್ಸೆಕ್ಯೂರಿಟಿ ಫೀಲಿಂಗ್ ಕಾಡಕ್ಕೆ ಶುರು ಆಗುತ್ತೆ ಇದು ಗಾಂಧಿ ಹೋದಾಗ ಇದ್ದಂತಹ ಇದು ಬಿಟ್ಟು ಏನೇನು ಶೋಷಣೆಗಳಿವೆ ಅಂತ ಅವರಿಗೆ ಗೊತ್ತಿರೋದಿಲ್ಲ ಈಗ ಶೋಷಣೆ ಆಗ್ತಾ ಇರುವ ವ್ಯಕ್ತಿಗಳಿಗೆ ಗೊತ್ತಿರೋದಿಲ್ಲ ಇಲ್ಲ ನಾವು ಯಾವ ಸ್ಥಿತಿಯಲ್ಲಿ ಇದ್ದೀವಿ ಅಂತ ಯಾಕೆಂದ್ರೆ ಅವ್ರಿಗೆ ಆ ಮಟ್ಟದ ತಿಳುವಳಿಕೆ ಅವೇರ್ನೆಸ್ ಕ್ರಿಯೇಟ್ ಆಗಿರೋದಿಲ್ಲ ಇದು ಇವ್ರು ನಾವು ದಮನ ಕೊಡಲಾಗ್ತಾ ಇದೀವಿ ಅಂತ ಸೊ ಗಾಂಧಿ ಹೋದಾಗ ಆದ ಕೆಲವು ಅನುಭವಗಳು ಸರಿ ಸರ್ ಇಲ್ಲಿ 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 ಮುಗಿಸಲ್ಪ ನೆಕ್ಸ್ಟ್ ಎಪಿಸೋಡ್ ನಾವು ಇನ್ನ ಗಾಂಧಿಯವರ ಎಂಟ್ರಿ ಎಂಟ್ರ ಯಾತ್ರೆ ಅದು ಇನ್ನೊಂದು ಸ್ವಲ್ಪ ಕ್ಲಿಯರ್ ಆಗಿ ಕೊಟ್ಬಿಡಿ ಈಗ ನಾವು ಈಗ ಗಾಂಧಿ ಏನಕ್ಕೆ ಹೋದ್ರು ಅನ್ನೋದು ಈ ಎಪಿಸೋಡ್ ಅಲ್ಲಿ ಕ್ಲಿಯರ್ ಆಗುತ್ತೆ ಮುಂದಿನ ಅಲ್ಲಿ ನಾವು ಗಾಂಧಿ ಮೇಲೆ ಒಂದು ಎರಡು ಮೂರು ಇಂಟ್ರೆಸ್ಟಿಂಗ್ ಇನ್ಸಿಡೆಂಟ್ಗಳು ನಡೆಯುತ್ತೆ ಅದ್ರ ಬಗ್ಗೆ ಹೇಳ್ತೀವಿ ಅಂತ ಈಗ ನಿಮ್ಗೆ ಗೊತ್ತಾಯ್ತಲ್ಲ ಗಾಂಧಿ ಹೋಗೋಕ್ಕಿಂತ ಮುಂಚೆ ಅಲ್ಲಿ ಹೆಂಗಿತ್ತು ವಾತಾವರಣ ಹೆಂಗಿತ್ತು ಗಾಂಧಿ ಕಾಲಿಟ್ಟ ಮೇಲೆ ಅಲ್ಲಿ ಮುಂದೆ ಹೆಂಗೆ ಏನನ್ನ ನಾವು ವಿಸ್ತಾರವಾಗಲ್ಲಿ ಮಾತಾಡ್ತಾ ಹೋಗೋಣ ಈಗ ನಾವು ಸತ್ಯಕ್ಕೆ ಗಾಂಧಿ ಹೋಗೋಕ್ಕಿಂತ ಮುಂಚೆ ಅಲ್ಲಿ ಆ ಸ್ಥಿತಿಗತಿಗಳೇನಿತ್ತು ಅಷ್ಟೊಂದು ಮಾತ್ರ ಅಲ್ಲಿ ನಿಲ್ಲಿಸ್ತೀವಿ ಮುಂದಿನ ನಾವು ಗಾದಿ ನನ್ನ ಕಾಲಿಟ್ಟ ನಂತರ ಹೇಳ್ಬಿಟ್ಟು ತುಂಬ ರೋಚಕೊಟ್ಟಿದೆ ಕುತೂಹಲವಾಗಿದೆ ಅವರಲ್ಲೇ ವಿಜಯಗಡೆದಕ್ಕೆ ತುಂಬ ಸಪ್ಪೆಯಾಗಿ ಹೇಳಿದರೆ ಸಪ್ಪೆ ಅಲ್ಲ ನಿಮ್ಗೆ ಭಾಳ ಕುತೂಹಲ ಮತ್ತು ರೋಚಕ ಹೋಗಿದೆ ಎಲ್ಲ ಕೂಡ ಥ್ಯಾಂಕ್ ಯು ಥ್ಯಾಂಕ್ ಯು